ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮ್ಮ ಭಕ್ತಿ Youtube ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಶೇಷ ಧಾರ್ಮಿಕ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳಲಿದ್ದೇವೆ ಗಾಯತ್ರಿ ಮಂತ್ರದ ಮಹತ್ವ, ಅದರ ಶಕ್ತಿ ಮತ್ತು ಪ್ರಪಂಚದ ಮೇಲೆ ಬೀರಬಹುದಾದ ದೈವಿಕ ಪ್ರಭಾವ. ಗಾಯತ್ರಿ ಮಂತ್ರ ಪರಿಚಯ. ಗಾಯತ್ರಿ ಮಂತ್ರವೆಂದರೆ ವೇದಗಳಲ್ಲಿ ಉಲ್ಲೇಖಿತವಾದ ಅತ್ಯಂತ ಶಕ್ತಿಶಾಲಿ ಮಂತ್ರ. ಈ ಮಂತ್ರವು ಋಗ್ವೇದದಲ್ಲಿ ಹೇಳಲಾಗಿದೆ. ಇದನ್ನು ವೇದಮಾತೆ ಗಾಯತ್ರಿ ಎನ್ನುವರು. ಗಾಯತ್ರಿ ದೇವಿಯು ಜ್ಞಾನ, ಬೆಳಕು ಮತ್ತು ಶುದ್ಧತೆಯ ರೂಪವೆಂದು ನಂಬಲಾಗುತ್ತದೆ. ಮಂತ್ರ ಹೀಗಿದೆ: ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಗಾಯತ್ರಿ ಮಂತ್ರದ ಶಕ್ತಿ. ಗಾಯತ್ರಿ ಮಂತ್ರವನ್ನು ಪ್ರತಿದಿನ ಪಠಿಸಲು ಮನಸ್ಸಿಗೆ ಶಾಂತಿ ಲಭ್ಯವಾಗುತ್ತದೆ. ಇದು ನಮ್ಮ ಚಿಂತನೆಗಳನ್ನು ಶುದ್ಧಗೊಳಿಸುತ್ತದೆ ಮತ್ತು ಬುದ್ಧಿಮತ್ತೆ ಹೆಚ್ಚಿಸುತ್ತದೆ. ಧ್ಯಾನ ಅಥವಾ ಜಪದ ಸಮಯದಲ್ಲಿ ಈ ಮಂತ್ರ ದೈವಿಕ ಶಕ್ತಿಯನ್ನು ಸೆಳೆಯುತ್ತದೆ. ಮನೆಮಂದಿಯ ಶ್ರೇಷ್ಠ ಭವಿಷ್ಯಕ್ಕಾಗಿ ಇದನ್ನು ಮಕ್ಕಳಿಗೆ ಹೇಳಿಸುತ್ತಿದ್ದರು. ಉಚ್ಚಾರಣೆಯ ಮಹತ್ವ. ಗಾಯತ್ರಿ ಮಂತ್ರವನ್ನು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಸಮಯಗಳಲ್ಲಿ ಜಪಿಸಬಹುದು. ಶುದ್ಧ ಮನಸ್ಸಿನಿಂದ ಮಧುರ ಧ್ವನಿಯಲ್ಲಿ ಉಚ್ಚಾರಣೆ ಮಾಡುವುದು ಮುಖ್ಯ. ದೇಹ ಶುದ್ಧವಾಗಿರಬೇಕು, ಮನಸ್ಸು ಏಕಾಗ್ರವಾಗಿರಬೇಕು. ಮಂತ್ರದ ಪ್ರಯೋಜನಗಳು: ಬುದ್ಧಿಶಕ್ತಿ ಮತ್ತು ಸ್ಮರಣಶಕ್ತಿ ಹೆಚ್ಚಾಗುತ್ತದೆ. ಮನಸ್ಸಿಗೆ ಶಾಂತಿ, ಆತ್ಮಸ್ಥೈರ್ಯ ದೊರೆಯುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಾಯ. ಜೀವನದಲ್ಲಿ ಸಕಾರಾತ್ಮಕತೆ ಮತ್ತು ಸುದೃಢತೆ ಬರುವುದು. ಗಾಯತ್ರಿ ದೇವಿಯ ಆರಾಧನೆ. ಗಾಯತ್ರಿ ದೇವಿಯನ್ನು ಪಂಚಮುಖಿ ರೂಪದಲ್ಲಿ ಪೂಜಿಸಲಾಗುತ್ತದೆ. ಇವರ ಪಂಚಮುಖಗಳು ಪಾಂಚಭೌತಿಕ ಶಕ್ತಿಯ ಸಂಕೇತ. ಗಾಯತ್ರಿಯು ಬ್ರಹ್ಮದೇ ಪತ್ನಿಯಾಗಿ ಕೂಡ ವ್ಯಾಖ್ಯಾನಗೊಂಡಿದ್ದಾರೆ. ಗಾಯತ್ರಿ ಮಂತ್ರ ನಿಜಕ್ಕೂ ಆಧ್ಯಾತ್ಮಿಕ ಶಕ್ತಿಯ ಪ್ರಚಂಡ ರೂಪ. ಇದನ್ನು ದಿನವೂ ಪಠಿಸಿ ನಿಮ್ಮ ಮನಸ್ಸನ್ನು ಶುದ್ಧಗೊಳಿಸಿ ದೈವಿಕ ಶಕ್ತಿ ಮತ್ತು ಶಾಂತಿಯನ್ನು ಪಡೆದುಕೊಳ್ಳಿ. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಭಕ್ತಿ Youtube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.